ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಬಿರುಗಾಳಿ ಬೀಸುವಂತ ಸಾಧ್ಯತೆ ಇದೆ. ಬೆಳಗಾವಿ ಮಹಾಧಿವೇಶನದ ಬಳಿಕ ಸರ್ಜರಿ ಫಿಕ್ಸಾ ಅಂತ. ಸರ್ಜರಿ ಸಂಪುಟಕ್ಕೋ ಕೆಪಿಸಿಸಿಗೋ? ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ? ಮುನ್ಸೂಚನೆ ನೀಡಿದ್ದಾರೆ ಎಂಬಿ ಪಾಟೀಲ್ ಅವರು. ಎಂಬಿ ಪಾಟೀಲ್ ಅವರು ಹೇಳಿದ್ರು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ, ಅದು ಚಿಂತನೆ ಕೂಡ ನಡೀತಾ ಇದೆ ಅಂತ. ಸಂಪುಟ ಪುನರ್ರಚನೆ ಕೂಡ ಜೋರಾಗಿದೆ ಲಾಬಿ. ಈ ವಿಚಾರದಲ್ಲಿ ಸಾಕಷ್ಟು ಫೈಟ್ ಇತ್ತು. ಯಾಕೆಂದ್ರೆ ಎಲ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಹೋಗಿ ಸಂಪುಟ ಪುನರ್ರಚನೆ ಆದಂತ ಸಂದರ್ಭದಲ್ಲಿ ನನ್ನ ಶಕ್ತಿ ಕುಂದು ಬಿಡುತ್ತೋ ಅನ್ನುವಂಥ ಆತಂಕ DK Shivakumar ಅವರಿಗೆ ಇದೆ. ಸೊ ಹೀಗಾಗಿ ಅಷ್ಟು ಈಸಿಯಾಗಿ ಬಿಟ್ಕೊಟ್ಬಿಡ್ತಾರ ಹಾಗಾದ್ರೆ DK Shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಅನ್ನುವಂಥ ಪ್ರಶ್ನೆ ಇದೆ. ಸಚಿವ ಸ್ಥಾನಕ್ಕಾಗಿ ಈಗಾಗಲೇ ಹಿರಿಯ ಶಾಸಕರು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲೇ ವರಿಷ್ಠರ ಭೇಟಿಗೆ ನಿರ್ಧಾರವನ್ನ ಮಾಡಲಾಗಿದೆ. ವರಿಷ್ಠರು ಬರ್ತಾರಲ್ಲ ಈ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ವರಿಷ್ಠರನ್ನ ಭೇಟಿಯಾಗಿ ಒತ್ತಡವನ್ನು ಹಾಕುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನ ಹಿರಿಯ ಶಾಸಕರು ಮುಂದಾಗಿದ್ದಾರಂತೆ. ಅಧಿವೇಶನದ ಬಳಿಕ ಭೇಟಿಯಾಗಿ ಚರ್ಚೆಗೆ ತೀರ್ಮಾನ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸಚಿವ ಎಂಬಿ ಪಾಟೀಲ್ ಅವರು ಮುನ್ಸೂಚನೆಯನ್ನ ಕೊಟ್ಟರಲ್ಲ, ಏನ್ ಮಾತನಾಡಿದ್ರು ಕೇಳೋಣ.
ಸ್ವಾಭಾವಿಕವಾಗಿ ಅವರು DK Shivakumar ಅವರು ಕೂಡ ಹೇಳಿದ್ದಾರೆ, ಈಗ ನೋಡಪ್ಪ ನಾನು ಉಪಮುಖ್ಯಮಂತ್ರಿ ಆಗಿದ್ದೀನಿ, ಎರಡು ಪೋರ್ಟ್ಫೋಲಿಯೋಸ್ ನಿರ್ಮಾಣ ಮಾಡ್ತಾ ಇದ್ದೀನಿ, ಭಾಳ ವರ್ಷ ನಾನು ಇದಾಗಿದ್ದೀನಿ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಅಧ್ಯಕ್ಷರಾಗಿ ಸಾಕಷ್ಟು ಶ್ರಮ ವಹಿಸಿದ್ದಾರೆ, ಶ್ರಮ ಪಟ್ಟಿದ್ದಾರೆ. ಚುನಾವಣೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಸಂಘಟನೆ ಮಾಡಲಿಕ್ಕೆ ಭಾಳಷ್ಟು ಅವರ ಕೊಡುಗೆ ದೊಡ್ಡದಿದೆ, ಭಾಳ ಕೆಲಸ ಮಾಡಿದ್ದಾರೆ ಅವರು, ಅವ್ರಿಗೆ ಎರಡು ಮಾತಿಲ್ಲ. ಈಗ it will be burden. ಮತ್ತು ನಮ್ಮಲ್ಲಿ usually one man one post ಅಂತೇಳಿ ನಾವು ಇದು ಮಾಡ್ಕೊಂಡಿರ್ತೀವಿ. ಸೊ ಹೀಗಾಗಿ ಇದು ಕಾಂಗ್ರೆಸ್ ಅಧ್ಯಕ್ಷರ ಬಂದ ಸ್ವಾಭಾವಿಕವಾಗಿ ಪಕ್ಷ ಅದನ್ನು ನಿರ್ಧಾರ ಮಾಡ್ತಾರೆ. ನೋಡಿ, ನಾನಂತೂ ಕೇಳಿಲ್ಲ, ಪಕ್ಷ ನಿರ್ಧಾರ ಮಾಡ್ತದೆ ಏನು ಅಂತ ಅದು ಪಕ್ಷದ ಚರ್ಚೆ ಮಾಡ್ತೀನಿ ನಾನು, ಇಲ್ಲೇ ಕೇಳುತ್ತೇನೆ. ಅದು ಬಹಿರಂಗವಾಗಿ ಮಾತಾಡುವಂಥ ಸಬ್ಜೆಕ್ಟ್ ಅಲ್ಲ ಅದು.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಗುಡಿಯಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ 2025 ಒಂದು ದೊಡ್ಡ ಬದಲಾವಣೆಗೆ ಕಾರಣ ಅಂತ ಹೇಳಲಾಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಸ್ಪೆಷಲಿ ಫಸ್ಟ್ ಮುಖ್ಯಮಂತ್ರಿನೇ ಏನಾದರೂ ಬದಲಾವಣೆ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಇತ್ತು. ಈಗ ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಮಾತ್ರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಟ್ಟು DK Shivakumar ಅವರು ಮುಖ್ಯಮಂತ್ರಿ ಆಗುವಂತ ಚಾನ್ಸಸ್ ಇದೆ ಅನ್ನುವಂಥ ಚರ್ಚೆ ನಡೀತಾ ಇತ್ತು. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಅನ್ನುವಂಥದ್ದೇ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಕಾಣಿಸ್ತಾ ಇರುವಂಥದ್ದು. ಯಾಕೆಂದ್ರೆ DK Shivakumar ಅವರಿಗೆ ಸಿಎಂ ಲೆವೆಲ್ಗೆ ಈಕ್ವಲ್ ಆಗಿ ತೂಗಬೇಕು ಅಂದ್ರೆ ಒಂದು DCM ಸ್ಥಾನ, ಅದ್ರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಪ್ರಮುಖವಾಗುತ್ತೆ. ಒಂದು ಸ್ಥಾನ ಹೋದ್ರೂ ಕೂಡ ಅವ್ರು ಸ್ವಲ್ಪ ಡೌನ್ಫಾಲ್ ಆಗುವಂತ ಸಾಧ್ಯತೆ ಇರುತ್ತೆ. ಹೇಗೆ ನೋಡ್ಬೋದು ಇದನ್ನ?
ಈ ಒಂದು ಸಂಪೂರ್ಣ ರಾಜ್ಯ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ವಿಚಾರಕ್ಕೆ ಬಂದಾಗ ಪೃಥ್ವಿ, ಈ KPCC ಅಧ್ಯಕ್ಷರು ಯಾರಿರ್ತಾರೆ, ಸಾಮಾನ್ಯವಾಗಿ ಒಂದು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಬಹುಮತ ಬಂದಾಗ ಅವರು ಮುಖ್ಯಮಂತ್ರಿ ಆಗುವಂಥ ಪರಿಪಾಠ ಸಹಜವಾಗಿ ಇರ್ತಕ್ಕಂಥದ್ದು. ಇವನ್ ಅದು ಕಾಂಗ್ರೆಸ್ ಕೂಡ ಅದರಿಂದ ಹೊರತಾಗಿಲ್ಲ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಅಭೂತಪೂರ್ವವಾಗಿ ಕಾಂಗ್ರೆಸ್ ಗೆದ್ದಂಥ ಸಂದರ್ಭ 136 ಸ್ಥಾನಗಳನ್ನು ಗೆದ್ದಾಗಲೂ ಕೂಡ DCM ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಂತ ಸನ್ನಿವೇಶ DK Shivakumar ಅವರಿಗೆ ನಿರ್ಮಾಣ ಆಗ್ಬಿಡುತ್ತೆ. ಯಾಕಂದ್ರೆ ಅವರು ಅಲ್ಲಿ KPCC ಅಧ್ಯಕ್ಷರಾಗಿದ್ರು ಕೂಡ, ಆಮೇಲೆ ಎಲ್ರಿಗೂ ಗೊತ್ತಿರುವ ಹಾಗೆ ಮುಖ ಸಿದ್ದರಾಮಯ್ಯ ಆಗಿದ್ರು ಕೂಡ ಅದ್ರ ಹಿಂದೆ ಇದ್ದಂಥ ಸಂಪೂರ್ಣವಾದಂಥ ಎಲ್ಲ ಮ್ಯಾನೇಜ್ಮೆಂಟ್ ಇರ್ಬೋದು, ಎಲೆಕ್ಷನ್ ಮ್ಯಾನೇಜ್ಮೆಂಟ್, ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಇಂದ ಹಿಡಿದು ಅದನ್ನು ಪ್ರಚಾರ ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಸಂಘಟನೆ ಜೊತೆ ಜೊತೆಗೆ ಪ್ರಚಾರವನ್ನು ಹೇಗೆ ಮಾಡೋದು, ಹೇಗೆ ಅಪೋಸಿಷನ್ನ ಈಗ ನಾವು ನೋಡಿದ್ವಿ ಪೇ CM ಇರ್ಬೋದು, 40% ಆರೋಪವನ್ನು ಮಾಡಿದಂಥ ವಿಚಾರ ಇರ್ಬೋದು, ಅದನ್ನು ಜನಸಾಮಾನ್ಯರ ಮನಸ್ಸಿಗೂ ಕೂಡ ಮುಟ್ಟುವ ರೀತಿಯಲ್ಲಿ ಅದನ್ನು ಒಂದು ನಿರ್ಮಾಣ ಮಾಡೋದ್ರಲ್ಲಿ ದೊಡ್ಡ ಪಾತ್ರವನ್ನು DK Shivakumar ಸಹಜವಾಗಿ ವಹಿಸ್ಕೊಂಡು ಬಂದಿದ್ರು.
ಸಂಘಟನೆ.
ಹೀಗಾಗಿ ಅವ್ರಿಗೊಂದು ಆಸೆ ಇತ್ತು, ನಾನು ಕೂಡ ಮುಖ್ಯಮಂತ್ರಿ ಆಗಬೇಕು ಅಂತ. ಈಗ ಸಾಕಷ್ಟು ಬಾರಿ ನೋಡಿದ್ವಿ, ಅಲ್ಲಿ 50-50 ಒಂದು ಮಾತುಕತೆ ಆಗಿದೆ. 2.5 ವರ್ಷ ಆದ ಬಳಿಕ ಇವರು ತಮ್ಮ ಸ್ಥಾನದಿಂದ ಇಳಿತಾರೆ ಸಿದ್ದರಾಮಯ್ಯ, ಮತ್ತೆ DK Shivakumar ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆಗಳಿದ್ದಾವೆ ಅಂತ ಹೇಳಿ. ಆದರೆ ಈ ಒಂದು ವಿಚಾರ ಬಂದಾಗಲೇ ಸಾಕಷ್ಟು ಜನರ ಅಲ್ಲಿರ್ತಕ್ಕಂಥ ಒಡಕುಗಳು ಹೊರಗಡೆ ಬರ್ತಾ ಇರುವಂಥದ್ದು. ಚುನಾವಣೆಯನ್ನ ಒಗ್ಗಟ್ಟಿನಿಂದ ಎದುರಿಸಿದ್ರು ಕೂಡ ಅಲ್ಲಿರ್ತಕ್ಕಂಥ ಇತರ ಹಿರಿಯ ಸಚಿವರೇನಿದ್ದಾರೆ, MB Patil ಇದ್ದಾರೆ, ಅದೇ ರೀತಿಯಾಗಿ ಸತೀಶ್ ಜಾರಕಿಹೊಳಿ ಇದ್ದಾರೆ, ಪರಮೇಶ್ವರ್ ಅವರು ಇದ್ದಾರೆ, ನಾನು CM ಆಗೋದಕ್ಕೆ ರೆಡಿ ಅಂತ ಹೇಳಿ ಅವರು ಕಳೆದ ಒಂದು ದಶಕದಿಂದ ಹೇಳ್ತಾ ಬರ್ತಾ ಇದ್ದಾರೆ.
Okay
ಇಂಥ ಒಂದು ಸನ್ನಿವೇಶದಲ್ಲಿ DK Shivakumar ಅವರನ್ನ CM ಮಾಡುವಂಥ ಸಾಧ್ಯತೆಗಳಿದ್ದಾವೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುತ್ತೆ. ಈಗ KPCC ವಿಚಾರದಲ್ಲೂ ಕೂಡ ಯಾವುದೇ ಅಧಿಕೃತವಾಗಿರ್ತಕ್ಕಂಥ ವಿಚಾರ ಅಲ್ಲ, ಒಂದು ಬಣ ಏನಿದೆ ಕಾಂಗ್ರೆಸ್ನಲ್ಲಿರುವಂಥ ಒಂದು ಬಣ KPCC ಅಧ್ಯಕ್ಷರ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ ಅಂತ ಮಾತುಗಳನ್ನು ಹರಿಬಿಡೋದಕ್ಕೆ ಶುರು ಮಾಡಿರುವಂಥ ಸಂದರ್ಭ ನೋಡ್ತಾ ಇದ್ದೀವಿ.
okay
ಯಾಕಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ಈಗ ಈ ಇಡೀ ಹೈಕಮಾಂಡ್ ಬೆಳಗಾವಿಗೆ ಬರ್ತಿರುವಂಥ ಸನ್ನಿವೇಶದಲ್ಲಿ, ಆದರೆ ನಾವು ಒಂದು ವಾಸ್ತವಿಕವಾಗಿ ನೋಡಿದಾಗ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಸಾಕಷ್ಟು ಉತ್ತಮವಾದಂಥ ಬಾಂಧವ್ಯ ಜೊತೆಗೆ ಅಷ್ಟೇ ಉತ್ತಮವಾದಂಥ ಒಂದು impression ಅನ್ನ DK Shivakumar ಹೊಂದಿರೋ ಕಾರಣದಿಂದಾಗಿ ಅವರು ಒಂದು ವೇಳೆ KPCC ಅಧ್ಯಕ್ಷ ಸ್ಥಾನದಿಂದ ಇಳಿದಿದ್ದೇ ಆದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗುವಂಥ ಸಾಧ್ಯತೆಗಳೇ ದಟ್ಟವಾಗಿದ್ದಾವೆ ಹೊರತು ಅವರನ್ನ ಈ ಸ್ಥಾನದಿಂದನೂ ವಂಚಿತ ಮಾಡಿ DCM ಹುದ್ದೆಯನ್ನು ಕೂಡ ಅವರ ಒಂದು ಬಲವನ್ನು ಕುಂಠಿತ ಮಾಡುವಂಥ ಪ್ರಯತ್ನಗಳು ನಡೆದಾಗ ದೊಡ್ಡ ಮಟ್ಟದಲ್ಲಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿಯಿಂದ ತೊಂದರೆಯನ್ನು ತರುವಂಥ ಸಾಧ್ಯತೆಗಳಿದ್ದಾವೆ.
okay okay okay, ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ ಕೂಡ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಇಲ್ಲಿ ಪ್ರಮುಖವಾಗಿ MB Patil ಅವರ ಏನ್ KPCC ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ ಇದೆ. ಉರಿಯುವಂತ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಆಗ್ತಾ ಇದೆಯಾ ಅಥವಾ ನಿಜಕ್ಕೂ ಕೂಡ ಹೈಕಮಾಂಡ್ ಲೆವೆಲ್ ಅಲ್ಲಿ ಈ ರೀತಿಯಾಗಿ ಚರ್ಚೆಗಳು ಆಗ್ತಾ ಇದೆಯಾ? ಸಂಪುಟ ವಿಸ್ತರಣೆಗೆ ಮುಂದಾಗ್ತಾ ಇದೆಯಾ ಅಂದ್ರೆ ಹೈಕಮಾಂಡ್ ಅಥವಾ KPCC ಅಧ್ಯಕ್ಷ ಸ್ಥಾನನೇ ಬದಲಾವಣೆ ಆಗುತ್ತಾ?
ಪೃಥ್ವಿರಾಜ್, ಈಗಾಗಲೇ KPCC ಅಧ್ಯಕ್ಷರಾಗಿ DK Shivakumar ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. DK Shivakumar ಅವರು ಕೂಡ ಈಗ ಸದ್ಯಕ್ಕೆ ಬಿಟ್ಕೊಡುವಂಥ ನಿರ್ಧಾರಕ್ಕೆ ಬಂದಿಲ್ಲ. ಕಾರಣ ಏನು ಅಂತಂದ್ರೆ 2.5 ವರ್ಷಗಳ ಬಳಿಕವಾಗಿ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ. ಆ ಒಂದು ಅವಕಾಶ ತಮ್ಗೆ ಸಿಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಅಂತಹ ಸಂದರ್ಭದಲ್ಲಿ ಆ ಒಂದು KPCC ಅಧ್ಯಕ್ಷ ಜವಾಬ್ದಾರಿಯನ್ನ ಬೇರೊಬ್ಬರಿಗೆ ಈಗಾಗಲೇ ಪ್ರಬಲವಾಗಿ ಕೇಳಿ ಬರ್ತಾ ಇರುವಂಥದ್ದು ಕಾಂಗ್ರೆಸ್ನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡಬೇಕು ಅನ್ನುವಂಥದ್ದು. ಸತೀಶ್ ಜಾರಕಿಹೊಳಿ ಅವರು ಕೂಡ ಸದ್ಯಕ್ಕೆ ಮುಖ್ಯಮಂತ್ರಿ ಆಗುವಂಥ ಕನಸನ್ನ ಕಾಣ್ತಾ ಇಲ್ಲ. ಬದಲಾಗಿ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ತರುವುದರ ಮುಖಾಂತರವಾಗಿ ಆಗ ಮುಖ್ಯಮಂತ್ರಿ ಆಗುವಂಥ ನಿಟ್ಟಿನಲ್ಲಿ ಕನಸನ್ನ ಕಾಣ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಈಗ ಎಲ್ಲೋ ಒಂದು ಕಡೆ 2.5 ವರ್ಷದ ಆದ್ಮೇಲೆ ಸತೀಶ್ ಜಾರಕಿಹೊಳಿ ಕೂಡ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷೆ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ತಮ್ಮ ದಾರಿಗೆ ಅಡ್ಡ ಬರ್ತಾರೆ ಒಂದು ಕಾರಣಕ್ಕೋಸ್ಕರವಾಗಿ DCM DK Shivakumar ಅವರು ಈ ರೀತಿಯಾದಂಥ ಕಾರ್ಯತಂತ್ರವನ್ನು ಮಾಡಿರುವಂಥದ್ದು. ಇನ್ನು ಮತ್ತೊಂದು ಕಡೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ತಮ್ಮ ಆಪ್ತರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಿಸುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯತಂತ್ರವನ್ನು ಮಾಡ್ತಾ ಇರುವಂಥದ್ದು. ಮತ್ತೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2.5 ವರ್ಷ ಆದ ಬಳಿಕವಾಗಿ ತಮ್ಮ ಅಧಿಕಾರ ಹಸ್ತಾಂತರವನ್ನು ಮಾಡ್ತಾರೆ ಅನ್ನೋದು ಕೂಡ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಮತ್ತೆ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಈ ಒಂದು ನಿರ್ಧಾರಕ್ಕೆ ಬದ್ಧರಾಗಿದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಆದರೆ ಅವ್ರ ಜೊತೆಗಿರ್ತಕ್ಕಂಥ ಒಂದಷ್ಟು ಜನ ಸಚಿವರಾಗಿರ್ಬೋದು, ಶಾಸಕರು ಯಾವುದೇ ಕಾರಣಕ್ಕೂ ಕೂಡ ನೀವು ಅಧಿಕಾರವನ್ನು ಬಿಟ್ಕೊಡ್ಬೇಡಿ, ಇನ್ನೂ ಕೂಡ 5 ವರ್ಷಗಳ ಕಾಲ ನೀವೇ ಕಂಟಿನ್ಯೂ ಆಗಿ ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇರುವಂಥದ್ದು. ಹೀಗಾಗಿ ಮುಖ್ಯಮಂತ್ರಿಗಳು ಕೂಡ ಆ ಒಂದು ಅವಕಾಶವನ್ನು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡುವಂಥ ಮನಸ್ಸನ್ನ ಮಾಡಿದ್ರು ಕೂಡ ಅವರ ಜೊತೆಲಿರ್ತಕ್ಕಂಥ ಟೀಮ್ ಏನಿದೆ ಅವರ ಒತ್ತಡದಿಂದಾಗಿ ಅಂತಿಮವಾಗಿ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ನಿಲುವನ್ನು ತೆಗೆದುಕೊಳ್ತಾರೆ ಅಂದ್ರೆ 5 ವರ್ಷಗಳ ಕಾಲ ಅವರೇ ಕಂಟಿನ್ಯೂ ಆಗುವಂಥ ನಿರ್ಧಾರವನ್ನು ಮಾಡ್ತಾರಾ ಅಥವಾ 2.5 ವರ್ಷಗಳ ಬಳಿಕವಾಗಿ ಅವರು ಅಧಿಕಾರ ಹಸ್ತಾಂತರವನ್ನು ಮಾಡ್ತಾರ ಒಂದು ಪ್ರಶ್ನೆ ಇನ್ನೂ ಕೂಡ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇದ್ರ ನಡುವೆ ರಾಜ್ಯ ಸಚಿವ ಸಂಪುಟ ಪುನರಚನೆ ಆಗಬೇಕು ಅನ್ನೋ ಒಂದು ಒತ್ತಡ ಕೂಡ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದ್ರೆ ಈಗ ತಾನೇ ಮಾಜಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ಕೂಡ ಆರೋಪ ಪ್ರಕರಣದಿಂದ ಹೊರಗಡೆ ಬಂದು ಈಗ ಮತ್ತೆ ಮಂತ್ರಿ ಆಗುವಂತ ಕನಸನ್ನ ಕಾಣ್ತಿದ್ದಾರೆ. ಡಿಸೆಂಬರ್ನಲ್ಲಿ ಬಹುಶಃ ಎಂಡ್ನಲ್ಲಾದರೂ ಕೂಡ ನಾನು ಮಂತ್ರಿ ಸಂಪುಟ ಏನೋ ಪುನರಚನೆ ಆದಂಥ ಸಂದರ್ಭದಲ್ಲಿ ನಾನು ಮತ್ತೆ ಸಂಪುಟಕ್ಕೆ ಸೇರ್ಪಡೆ ಆಗ್ತೇನೆ ಅನ್ನೋ ಒಂದು ವಿಶ್ವಾಸದಲ್ಲಿದ್ದಾರೆ. ಮತ್ತೆ ಬೇರೆ ಬೇರೆ ಶಾಸಕರು ಕೂಡ ಬೈ ಎಲೆಕ್ಷನ್ ಗೆಲ್ಲಿಸಿದಂಥವ್ರು, ಮತ್ತೆ ಒಂದಷ್ಟು ಕಾಂಗ್ರೆಸ್ನಲ್ಲೂ ಕೂಡ ಕೆಲಸವನ್ನು ಮಾಡಿದಂಥ ಸಚಿವರುಗಳು ಒಂದಷ್ಟು ಮಂತ್ರಿ ಖಾತೆಯನ್ನು ಅದಲು ಬದಲಾಗುವಂಥದ್ದು ಈಗ ಒಂದಷ್ಟು ಕನಸನ್ನು ಕೂಡ ಕಾಣ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಡಿಸೆಂಬರ್ ಬಳಿಕವಾಗಿ ಜನವರಿಲಿ ಸಂಪುಟ ವಿಸ್ತರಣೆ ಆಗ್ಬೋದು ಅನ್ನೋದಕ್ಕೂ ಕೂಡ ಹೇಳಲಾಗ್ತಾ ಇದೆ.
ಓಕೆ
ಅದೆಲ್ಲವೂ ಕೂಡ ಆದರೆ ಅಂತಿಮವಾಗಿ ಮುಖ್ಯಮಂತ್ರಿಗಳು ಬದಲಾವಣೆ ಆದರೆ ಅಂದ್ರೆ 2.5 ವರ್ಷದ ಬಳಿಕವಾಗಿಯೇ ಆಗುತ್ತೆ ಅನ್ನೋ ಒಂದು ಕೂಡ ಒಂದು ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಹಾಗೆ ಧನ್ಯವಾದ ಗುಡಿ, ಇಷ್ಟೊತ್ತಂಗ ಜಾಯ್ನ್ ಆಗಿ ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ.